ಯಾಕೆ ಇನ್ನೂ ಕೂಡ ವಿಸಿಲ್ ಹೊಡೆಯುವುದಿಲ್ಲ ಮೇಡಮ್?
10 ನಿಮಿಷ ಬೇಕು.
Okay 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 ಇದು ಅಲ್ಲನಾ?
ಯಾಕೆ ವಿಸಿಲ್ ಆಗುದಿಲ್ಲ? ಓ, ನಾನು ಬೆಂಕಿ ಹಚ್ಚಿದ್ದೀನಿ ನೋಡಿ. ಇದಕ್ಕೆ ಕೈ ಉಂಟು, ಇದಕ್ಕೆ ಕೈ ಇಲ್ಲ. Everyone, thanks for watching my you. Hi, hello, namaste. Kudlada Kannadathi YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹೇಗಿದ್ದೀರಿ ಮಾತೆಲ್ಲ? ನಾವು ಈಗ ಒಂದು sweet corn ಮಾಡಿ, home made sweet corn ಮಾಡ್ತೇವೆ. ಹೇಗೆ ಅಂದರೆ ತೋರಿಸ್ತೀವಿ, ಆಯಿತಾ? ಫಸ್ಟ್ ಇದೊಂದು ಜೋಳ, ಆಯ್ತಾ? ತುಳುವಲ್ಲೇ ನಾವು ಕಾರ್ನ್ ಅಂತ ಹೇಳ್ತೇವೆ. ಮತ್ತೆ ಇದು ಕನ್ನಡದಲ್ಲಿ ಜೋಳ. ಫಸ್ಟ್ ಇದರಲ್ಲಿ ಎಲೆ ಉಂಟಲ್ಲ, ಅದು ತೆಗಿಬೇಕು. ಇದನ್ನು ನಾವು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಮತ್ತೆ ನಾವು ಇದು ಇದರ ಇದೆಲ್ಲ ಉಂಟಲ್ಲ, ಇದು ಅದು ಸಹ ತೆಗಿಬೇಕು.
ಇದರ ಮೇಲೆ ಇಡು. S, done.
ಮತ್ತೆ ನಾವು ಕಟ್ ಮಾಡಬೇಕು ಇದನ್ನು. ಕಟ್ ಮಾಡಿ ಕುಕ್ಕರ್ ಉಂಟಲ್ಲ, ಅದಕ್ಕೆ ನೀರು ಹಾಕಬೇಕು.
ಎಷ್ಟು ಅಂದಾಜು ನೀರು ಬೇಕು?
ಸ್ವಲ್ಪ, ಇಷ್ಟು ಇಷ್ಟು.
ಅಂದರೆ ಅದು ಮುಳುಗುವಷ್ಟು?
ಮತ್ತೆ
ಅಲ್ಲ ಮೇಡಮ್, ಇದು ಮುಳುಗುವಷ್ಟು ಬೇಕಲ್ಲ?
ಆ?
ಇದುಂಟಲ್ಲ, ಇದು ಮುಳುಗುವಷ್ಟು ನೀರು ಬೇಕಲ್ಲ? ಮುರ್ಕುನಾದ ಬರ್ಚ ನೀರು.
ಬೋಡು. ಇದು ನೆಂಚೂರು ಕಟ್ಟ ಅನ್ಬೋದು.
ಆ ಬರ್ಚ ಪಾಡೆ.
ಉತ್ತು. ಎಲ್ಲಿ ಉಂಟು ಉಪ್ಪು?
ಮತ್ತೆ ಒಂದು ಹಾಫ್, ಒಂದು ಫುಲ್ ಸ್ಪೂನ್ ಅಲ್ಲ, ಒಂದೇ ಒಂದರೆ ಸ್ಪೂನು ನಾವು ಉಪ್ಪು ಹಾಕಬೇಕು ನೋಡಿ.
ಏ, ಸ್ವಲ್ಪ ಈಚೆ ಬಾರ. ಹಾಂ.
ಇಷ್ಟು.
1 ಟೀ ಸ್ಪೂನಾ?
ಹಾ.
ಅಷ್ಟು ಬೇಡಲ್ಲ, ಅದಕ್ಕಿಂತ ಸ್ವಲ್ಪ ಕಮ್ಮಿ. ಅಂದರೆ ನಿಮಗೆ ರುಚಿ ನೋಡಿಕೊಂಡು ಹಾಕಿದ್ರೆ ಆಯ್ತಲ್ಲ, ಅಲ್ಲ ಹಾಗೆಲ್ಲ?
ಇಷ್ಟು.
ಓ, ಓಕೆ ಓಕೆ.
ಮತ್ತೆ ನಾವು ಹಾಕಬೇಕು. ಮತ್ತೆ ಇನ್ನೊಂದು.
ಈಚೆ ಬಾಮ್ಮ ಸ್ವಲ್ಪ.
ಮತ್ತೆ ನಾವು ಇದು ಹೀಗೆ ಮಾಡಿ.
ಹ್ಞೂ ಹ್ಞೂ ಸಾಕು ಸಾಕು. ಹಾಂ, ಈಗ ಎಷ್ಟಾಯಿತು ನೀರು ಅಂದಾಜು? ಸಾಕಲ್ಲ ಅಷ್ಟು?
ಸಾಕು.
Okay, done. Okay okay okay.
ಉಂಟು ಕೊರ. ಹೌದು, ಪಿಜಿ ಮಾತ್ರ.
ಈ ಪನೆ.
ನಾವು ಈಗ 10 ನಿಮಿಷ ಬಿಟ್ಟಿದ್ದೇವೆ. ಈಗ ಓಪನ್ ಮಾಡುವಾಗನೇ ಕೂಲ್ ಆಗ್ತದೆ. ನೋಡಿ, ನಮ್ಮ ಸ್ವೀಟ್ ಕಾರ್ನ್ ರೆಡಿ. ಈಗ ನಾವು ಒಂದು ಪ್ಲೇಟ್ ವಾಶ್ ಮಾಡಬೇಕು. ಒಂದು ವಿಸಿಲ್ಗೆ ಸ್ವಲ್ಪ ಮಸ್ತ್ ಟೈಮ್ ಬೇಕು. ನೋಡಿ, ಒಂದು ವಿಸಿಲ್ ಆದ ತಕ್ಷಣನೇ ಸೆಕೆಂಡ್ ವಿಸಿಲ್ ಆಯ್ತಲ್ಲ ನೋಡಿ, ಈಗ ಥರ್ಡ್ ವಿಸಿಲ್ ಆಗ್ತಾ ಇದೆ. ಈಗ ನಾವು ಬಂದ್ ಮಾಡ್ತೇವೆ. ಇಲ್ಲಿ ಹೀಗೆ ಮಾಡುವಾಗ ನೀವು ಬಂದ್ ಮಾಡಿದರೆ ಮತ್ತೆ ಅದು ಒಳಗೆ ಇರುವ ಐಟಮ್ ಎಲ್ಲ ಇದು ಮಾಡಿ. ಈಗ ನಾವು
ಹಾಂ, ಅಲ್ಲಿ ಸೈಡಲ್ಲಿ ತೆಗೆದಿಡ್ಬೇಕಾಯ್ತಾ? ಎತ್ತಿ. ಹಾಂ ಹಾಂ ಹ್ಞೂ ಸ್ವಲ್ಪ ಬಿಸಿ ಆರಲಿಕ್ಕೆ ಬಿಡಬೇಕು.
ಸ್ವಲ್ಪ ನೀರು ಹಾಕಬೇಕು ಅದಕ್ಕೆ.
ಅಲ್ಲ, ಈಗ ಬೇಡ, ಅದು ಸ್ವಲ್ಪ ಬೇಯಲಿ ಅದರಲ್ಲಿ. ಅಲ್ಲಿ ನೀರು ಹಾಕೋದು ಬೇಡ, ಆಯ್ತಾ? ತೆಗಿಬೇಡ ಈಗ.
ಸಾಕಾ? ನೋಡಿ, ಸ್ಟಾರ್ಟ್. ನೋಡಿ, ಇದಕ್ಕೆ ಕೈ ಉಂಟು, ಇದಕ್ಕೆ ಕೈ ಇಲ್ಲ. ಯಾಕೆಂದ್ರೆ ಹೀಗೆ ತಿರುಗಲಿಕ್ಕೆ ಅದು ಬಿಸಿ ಆಗ್ತದೆ. ಸೊ ನೈಫನ್ನು ನಾವು ಇಲ್ಲಿ ಎಡ್ಜಿಗೆ ಹೀಗೆ hockey. Everyone, thanks for watching my YouTube channel. Please subscribe and like. Please, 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 please. Bye bye.